ಇಲ್ಲಿ ಬಂದು ನೋಡಿದ್ರೆ ಫೈರ್ ಇಂಜಿನ್ ಎಲ್ಲ ಬಂದೈತೆ ಗೈಸ್. ಲಡ್ಡು ಲಡ್ಡು ನೋಡಿ ಗೈಸ್. ವಿಡಿಯೋ ಎಲ್ಲ ಮಾಡಂಗಿಲ್ಲ, ನೋಡಿದ್ರೆ ಬೈತಾರೆ. ಮೇನ್ ಪ್ರಸಾದಕ್ಕೆ ಬರೋದು, ಪ್ರಸಾದ ಆರಿಸ್ತಾನೆ ಇದ್ದಾರೆ ಅವಾಗಿಂದ. ಹುಡುಗರು ಮಾತಾಡ್ಸಂಗಿಲ್ಲ ಗೈಸ್. ಯಾವಾಗಲೂ ಹಿಂಗೆ ಮಾಡೋದು ವಿಡಿಯೋ. ಅಂದ್ರೆ ನೀವು ನೋಡಿರ್ತೀರ ಇದರಲ್ಲಿ ವರ್ಲ್ಡ್ ಫೇಮಸ್ಸು ಅಲ್ಲಿ ಇಲ್ಲೇ ಇದೆ ನೋಡಿ, ಲಾಸ್ಟ್ ಕಾರ್ನರ್.
ವರ್ಲ್ಡ್ ಫೇಮಸ್.
ನಾವು ಬದುಕ್ತಿರೋ ಬದುಕು ಎಷ್ಟೋ ಜನರ ಕನಸು.
Hi guys, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಬಂಡೆ ಮಹಾoಕಾಳಿ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಬಂದ್ವಿ, ನಾನು ನನ್ನ ಫ್ರೆಂಡು ಇಬ್ಬರು ಬಂದಿದ್ದೀವಿ. ನೋಡಿ ಇಲ್ಲೇ ಇದ್ದಾನೆ. ಇಲ್ಲಿ ಬಂದು ನೋಡಿದ್ರೆ ಫೈರ್ ಇಂಜಿನ್ ಎಲ್ಲ ಬಂದೈತೆ ಗೈಸ್. ನೋಡಿ ಎಷ್ಟು ಬೆಂಕಿ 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 ಹತ್ಕೊಂಡ್ಬಿಟ್ಟೈತೆ ಫುಲ್ಲು. ಬನ್ನಿ ತೋರಿಸ್ತೀನಿ. ಇವಾಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ.
ನಿನ್ನ ಕಂಡ ಮೇಲೆ ಅನಾಥನಲ್ಲ ನಾನು, ಜನ್ಮ ಜನ್ಮಕ್ಕೂ ನಾ ಭಾಗ್ಯವಂತನು.
ಗೈಸ್, ಇವತ್ತು ಶುಕ್ರವಾರ ಬಂತಂದ್ರೆ ಹೆವಿ ರಶ್ಶು. ಇವತ್ತು ಅಷ್ಟೊಂದು ರಶ್ ಇಲ್ಲ.
ಒಂದು ದಾರ ಇಸ್ಕೊಂಡ
ಲಡ್ಡು ಲಡ್ಡು ನೋಡಿ. ಬೀಗ ಎಲ್ಲ ಹಾಕಿದಾರೆ ಮತ್ತೆ ಏನು ಬೀಗ ಹಾಕೋದು ಕಟ್ಟೋದು?
ನೀನೇನಾದ್ರೂ ಹರಕೆ ಹೊತ್ಕೋ.
ಹಾ, ಬನ್ನಿ ಗೈಸ್, ಇವಾಗ ಒಳಗಡೆ ಹೋಗೋಣ. ಅಲ್ಲಿತ್ತು ಗೈಸ್, ಅಲ್ಲಿಂದ ಬರ್ಬೇಕಾಗಿತ್ತು ಶುಕ್ರವಾರ ಬಂದ್ರೆ. ಒಳಗಡೆ ಕ್ಯೂ ಇದೆ.
ಬೈ, ಅಲ್ಲಿ ವಿಡಿಯೋ ಇಲ್ಲೋಗ್ಬಿಡೋಣ, ಅಲ್ಲೋಗೋಣ.
ಎಲ್ಲಿ? ಅಲ್ಲೇ ಹೋಗೋಣ ಬಾ. ಗೈಸ್, ವಿಡಿಯೋ ಎಲ್ಲ ಮಾಡಂಗಿಲ್ಲ, ನೋಡಿದ್ರೆ ಬೈತಾರೆ. ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಒಳಗಡೆ ಹೋಗಿ ಮೇನ್ ಪ್ರಸಾದಕ್ಕೆ ಬರೋದು, ಪ್ರಸಾದ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ತಿನ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್, ಮತ್ತೆ ಬರ್ತಾ ಬರ್ತಾ ಇನ್ನೂ ಜಾಸ್ತಿನೇ ಆಗ್ತಿದೆ, ಕಮ್ಮಿ ಅಂತೂ ಆಯ್ತಿಲ್ಲ ನೋಡಿ. ಇವಾಗ ನಾವು ಇನ್ನೂ ಒಳಗಡೆ ಹೋಗಿ ಆಚೆ ಬರೋಷ್ಟು ಇನ್ನೂ ಜಾಸ್ತಿನೇ ಆಗ್ತಿದೆ. ಆರಿಸ್ತಾನೆ ಇದ್ದಾರೆ ಅವಾಗಿಂದ. ಅಪ್ಪ, ಅದು ಹೆಂಗ್ ಹತ್ಕೊಂಡೈತೋ ಗೊತ್ತಿಲ್ಲ ಪಾಪ. ಇವತ್ತೆಲ್ಲ ಆರಲ್ಲ ಮಚ್ಚ ಇದು.
ಆಗಲ್ಲ, ಇನ್ನೊಂದ್ ಲೋಡ್ ಬರ್ಲೇಬೇಕು. ಇನ್ನೊಂದ್ ಎರಡ್ ಆಗತ್ತಾ ಮಚ್ಚ ಈ ತರ?
ಏ, ಎರಡ ಸಾಕಾಗಲ್ಲ ಮಚ್ಚ, ಆಗೋದೇ ಇಲ್ಲ. ಗೈಸ್, ಹೋಗ್ತಾ ಇದೀವಿ, ಎಲ್ಲ ಆಗಿತ್ತು, ಆಯ್ತು.
ಅಷ್ಟೇ ಗಾಯ್ಸ್, ಇದೀವಿ.
ಅಷ್ಟೇ ಗೈಸ್, ಇವಾಗ ಹೋಗ್ತಾ ಇದೀವಿ. ದಾರ ತಗೊಂಡಿದ್ದು ಕಟ್ತವನೆ ಗೈಸ್. ಹುಡುಗರು ಮಾತಾಡ್ಸಂಗಿಲ್ಲ ಗೈಸ್.
ನೆಕ್ಸ್ಟ್
ಏನೋ ಅಂದ್ರೆ ಏನೋ ಅಂತಾರೆ.
ನೆಕ್ಸ್ಟ್ ಏನಾರು ಮಾತಾಡ್ ಸೆವೆನ್ ಆಗ್ಬೇಕಾದ್ರೆ.
ಅಷ್ಟೇ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ?
ಗೈಸ್, ಹೋಯ್ತಾ ಇದೀವಿ. ಯಾವಾಗ್ಲೂ ಹಿಂಗೆ ಮಾಡೋದು ವಿಡಿಯೋ.
ಮಾಮ, ಹಂಗೆ ವ್ಲಾಗ್ ಮಾಡಿ ವೀಲಿ ಹೊಡಿತೀನಿ.
ಯಾಕೆ?
ಪೊಲೀಸರು ಬಂದು ತುಂಬ್ಕೊಂಡು ಹೋಗ್ಬಿಡ್ಲಿ ನಿನ್ನ.
ನನ್ನ ಯಾಕೆ ತುಂಬ್ಕೊಂಡು ಹೋಗ್ತಾರೆ? ನಿನ್ನೆ ತುಂಬ್ಕೊಂಡು ಹೋಗೋದು, ನಿನ್ ಜೊತೆ ಇದ್ದವ್ನು ಯಾರು ಅಂತ ಕೇಳ್ತಾರೆ ಫಸ್ಟ್.
ಹೇಳ್ಬೇಡ.
ಸರ್, ಅವ್ನು ನನ್ನ ಫ್ರೆಂಡು ಸರ್.
ಇವ್ನು ಇಲ್ಲೇ ಇರ್ಲಿ. ಏಯ್, ಫ್ರೆಂಡ್ ಅಂದ್ರೆ ನಿನಗ್ ಬೆಂಡ್ ಹೋಗು, ಹೋಗ್ತಾ ಇರ್ಬೇಕು ಇಲ್ಲಿಂದ. ಹೋಗ್ರು, ಒಳಗಾಕ್ ರುಬ್ಬಿಡ್ತೀನಿ ಈಗ. ಹೋಗ್. ನೀನ್ ಬಾ. ನೀನ್.
ಅಯ್ಯೋ,
ಯಾಕೆ?
ಸೆಕೆಂಡ್ ಇರು, ಹೂವ ಎಲ್ಲ ಹಾಕಿ.
ನೀಟಾಗಿ ಸುತ್ತ ಹೇಳ್ತೀನಿ. ಹೂವು ಎಗ್ರು ಬಿಡ್ತು ಗೈಸ್, ಅದಕ್ಕೆ ಮತ್ತೆ ಸುತ್ತಾವನೆ ಆಗಮ್ಮ. ಆಡಿಸುವ ಕಣಗರುಣನೆ ಮೀಡಿ ನಮ್ಮ ಬಾಧವು ಸಮಯದ ಗೈಸ್ ಗಣೇಶ.
ಚತುರಾಯ ಗಾನ ಪ್ರಾಣಾಯ.
ಆಯ್ತು.
ಇಲ್ಲಿ ಕಟ್ಲರಿ ಕಡಾಕ್ ಮಾಡ್ತಾರೆ.
ಹಾ.
30 ರೂಪಾಯಿ ಒಂದು ಕಟ್ಲರಿಲೇ ನೀವು ಹೊಟ್ಟೆ ತುಂಬ.
ಅದು ದೊಡ್ಡ ಮಾಡ್ತಾನೆ.
ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ ನಸುಕಿನ ಕನಸಿನಲ್ಲಿ.
ಗೈಸ್, ನಾವು ಅಂಕಲ್ ಅಂಗಡಿಗೆ ಇವತ್ತು ತಿನ್ಬೇಕಾಗಿತ್ತು. ಯಾವ ಅಂಕಲ್ ಅಂಗಡಿ ಅಂದ್ರೆ ನೀವು ನೋಡಿರ್ತೀರ ಇದ್ರಲ್ಲಿ.
World famous.
World famous uncle egg rice ಅಂತ. ಅಲ್ಲಿ ತಿನ್ಬೇಕಾಗಿತ್ತು. ನೋಡಿದ್ರೆ ಮುಚ್ಬಿಟ್ಟವ್ರು ಇವತ್ತು. ಅವಾಗಲೇ ಆ ಕಡೆಯಿಂದ ಬರ್ಬೇಕಾದ್ರೆ ನೋಡ್ಕೊಂಡ್ ಬಂದ್ವಿ.
ಅಂಕಲ್ ಸಿಕ್ಕಾಗೆಲ್ಲ ಬಿಡಲ್ಲ.
ಅಂಕಲ್ ಸಿಕ್ಕಿದ್ರೆ ಬಿಡಲ್ಲ, ಅವ್ರ ಮೇಲೆ ಕೋಪ ಇದೆ. ತಾನೆ ಗಣೇಶನ ಹಬ್ಬ ಅಂದ್ರೆ ನಂದಲ್ಲ ಗೈಸ್, ಗಣೇಶ ಹಬ್ಬದ ಹಬ್ಬ ನೋಡಿ ಅಲ್ಲಿ ಅಲ್ಲಿ ಹೊಂಟೆ.
ಕನಸಿನಲ್ಲಿ ನಿನ್ನ ನೆನಪೇ ಸುಂದರ, ಬಾಡಿದ ಈ ಮನ ಬಯಸು ಹುಡುಗಿಯೂ ನೀನ, ಅರಳುವ ಈ ಮನ ಮೊಗ್ಗಾದೆನ. ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ
ಸಿಂಗ್ ಅಂಕಲ್ ಎಗ್ ರೈಸ್ ಅಂಗಡಿ ತೋರಿಸ್ತೀನಿ ಅಲ್ಲಿ ಇಲ್ಲೇ ಇದೆ ನೋಡಿ, ಲಾಸ್ಟ್ ಕಾರ್ನರ್ ಅಲ್ಲಿ. ಮುಚ್ಕೊಂಡು ಹೋಗ್ಬಿಟ್ಟವ್ರೆ. ನಿಮ್ಗೋಸ್ಕರ ಮತ್ತೆ ರಿಟರ್ನ್ ಹೊಡೆದ್ಬಿಟ್ಟು ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ಬಂದಿದ್ವಿ. ಇದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಇದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡ್ಬೇಕು ನೀವು. ನೋಡಿ ಇನ್ನೊಂದ್ಸರಿ ನೋಡ್ಕೊಬಿಡಿ, ಕ್ಲೋಸ್ ಆಗೈತೆ.
ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ.
ಅಂಕಲ್ ಇಲ್ಲ ಅಂತ ಡಿಸಪಾಯಿಂಟ್ ಅಲ್ಲಿ ಬೇರೆ ಕಡೆ ಹೋಗ್ತಿದೀವಿ.
ಆಂಟಿ ನೋಡ್ತೀವಿ.
ಆಂಟಿ
ನಸುಕಿನ ಕನಸಿನಲ್ಲಿ ನಿನ್ನ
ಆಂಟಿ ನೋಡ್ತೀವಿ. ಈ ರೋಡಲ್ಲಿ ಒಂದು ಗಣೇಶ ಕುಣ್ಸೋರು ನೋಡಿ.
ಇವತ್ತೆಲ್ಲ
ಅದಕ್ಕೆ ಖಾಲಿ ಇದೆ ಸ್ವಲ್ಪ. ಇನ್ನೊಂದು ಕುಣ್ಸೋರು ನೋಡಿ. ಬೈ ಸಿಗ್ನಲ್ ಬಿಟ್ಟು ಬೈತಿದೀವಿ.
ಸಾವಿರ ಕಣ್ಣಿನ ನವಿಲಾಗಿ ನಿಂತಿದೆ ಸಮಯ ನಿನಗೆಂದು, ಕಣ್ಣನ್ನು ತೆರೆದು ಹಗುರಾಗಿ ನೋಡಲೇಬೇಕು ನೀ ಬಂದು, ಕಿವಿ ಮಾತೊಂದು ಹೇಳಲೆ ನಾನೆಂದು, ದಾರಿ ನಿಂತಾಗ ಸಾಗಲೆ.
ಇವಾಗ ಸಿಗ್ನಲ್ ಹೊಡಿ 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 ಗಾಡಿ. ಅಲ್ಲಿ ನೋಡಿ ಪೊಲೀಸ್ ಹೆಂಗ್ ಬರ್ತಾರೆ, ಯಾರನ್ನ ಹಿಡಿಯಕ್ ಹೋಯ್ತಾರಲ್ಲ ಹಂಗ್ ಹೋಯ್ತಾರಲ್ಲ. ಟ್ರಾಫಿಕ್ ಅಂದ್ರೆ ಆಗಲ್ಲ ಕಣ, ತಲೆ ಎಲ್ಲ. ಗಾಯ್ಸ್, ಲಾರಿ ಹಿಡ್ಕೊಂಡು ಒಳ್ಳೆ ಟೂ ವೀಲರ್ ಹೋದಂಗೆ ಹೋಯ್ತಾರೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕೊನೆಗೂ ಈ ಅಣ್ಣನ ಹತ್ರ ಬಂದಿದ್ದೀವಿ. ನೋಡಿ ಅಂಕಲ್ ಎಗ್ ರೈಸ್ ಸಿಗ್ಗಿಲ್ಲ ಹಂಗ, ಅದಕ್ಕೆ ಸಿಟ್ಟತ್ತಿ ಈ ಕಡೆ ಬಂದ್ಬಿಟ್ರು. ಬಂದಿದೆ, ತಿಂತಾ ಇದೀವಿ. ನೋಡಿ ಗಾಯ್ಸ್, ಪಟಾಕಿ ಯಾವಂದೇ ಆಗಿರ್ಲಿ ಹಚ್ಚೋರ್ ನಾವಾಗಿರ್ಬೇಕು.
ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಇಲ್ಲೇ ಪಕ್ಕದ ರೋಡಲ್ಲಿ ಹೊಡಿಯೋ, ಮತ್ತೆ ಯಾಕೆ ಹೋಯ್ತೀವಿ ಮೇನ್ ರೋಡಿಂದ.